ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಸೊ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ಒಂದು 6:30 ಟೈಮ್ ಆಗಿದೆ. ಸೊ ಡಿಮಾರ್ಟ್ಗೆ ಹೋಗೋದ ಅಂತ ಹೇಳ್ಬಿಟ್ಟು ಸುನಿ ನಾನು ಇಬ್ಬರು ಕೂಡ ರೆಡಿಯಾಗಿ ಗೌರಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸೊ ಶಾಪಿಂಗ್ ಮಾಡ್ಕೊಂಡು ಬರೋದ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟಿದ್ದೀವಿ. ಫೈನಲಿ ಆಟೋ ಕೂಡ ಬಂತು. ಆಟೋ ಹತ್ತಿ ನಾವು ಡಿಮಾರ್ಟ್ಗೆ ಹೋಗೋ ಅಷ್ಟರಲ್ಲಿ ಅಲ್ಲಿ ಅರ್ಧ ಗಂಟೆನೇ ಆಗಿತ್ತು. ಯಾಕಂದರೆ ಟ್ರಾಫಿಕ್ ಅದು ಇದು ಅಂದ್ಕೊಂಡು ಲೇಟೇ ಆಗೋಗಿತ್ತು. 7 ಗಂಟೆ ಆಗಿತ್ತು. ಮನೆಯಿಂದ 6, 6:15 ಹೊರಟಿದ್ದು 7 ಗಂಟೆ ಡಿಮಾರ್ಟ್ ಆಯಿತು. ಡಿಮಾರ್ಟ್ ಒಳಗಡೆ ನಾನು ಈ ಒಂದು ವ್ಲಾಗನ್ನು ಲೆಂತಿ ವ್ಲಾಗ್ ಮಾಡೋದ ಅಂದ್ಕೊಂಡಿದ್ದೆ. ಆದರೆ ಡಿಮಾರ್ಟ್ ಒಳಗಡೆ ಏನು ವೀಡಿಯೋಸ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರು, ಅಂದರೆ ವೀಡಿಯೋಸ್ನ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಆದರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ತಗೊಳ್ಳೋದ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ ತಗೊಳ್ತಾ ಇದ್ದೀನಿ. ಸ್ವಲ್ಪ ಅಡುಗೆ ಮನೆ ಐಟಮ್ಗಳು ಮತ್ತು ದಿನಸಿ ಐಟಮ್ಗಳು ಮತ್ತು ಬಾಕ್ಸ್ಗಳೇನೇನಾದರೂ ತಗೊಳ್ಳೋದ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಅದ್ರ ಜೊತೆಗೆ ಸ್ವಲ್ಪ ಮ್ಯಾಟ್ಗಳು ಬೇಕಾಗಿತ್ತು, ಮ್ಯಾಟ್ಗಳು ತಗೊಳ್ಳೋದ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಜೊತೆಗೆ ನೋಡ್ತಿದ್ದೀರಾ ಇಲ್ಲಿ ಬೈ ಒನ್ ಗೆಟ್ ಒನ್ ಕೂಡ ಇದೆ. ಸೊ ಯಾರಾದರೂ ಮಕ್ಕಳಿಗೆ ಏನಾದರೂ ತಗೊಳ್ಳೋದಾದರೆ ಡಿಮಾರ್ಟ್ಗೆ ಬಂದರೆ ಪ್ರೈಸ್ ಎಲ್ಲ ಕಡಿಮೆನೇ ಇರುತ್ತೆ. ಅಂದರೆ ಒಂದು ದಿನಸಿ ಐಟಮಲ್ಲಿ ನಿಮಗೆ ಅಂಗಡಿಗಳಲ್ಲಿ, ಬೇರೆ ಅಂಗಡಿಗಳಲ್ಲಿ ಒಂದು 50 ರೂಪಾಯಿ ಇದ್ದರೆ ಇಲ್ಲಿ ಒಂದು 2 ರೂಪಾಯಿ ಹೆಚ್ಚು ಕಡಿಮೆ ಕಡಿಮೆಗೆ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅತಿ ಏನು ಕಡಿಮೆ ಇರಲ್ಲ, ಅದೇ ಪ್ರೈಸ್ ಇರುತ್ತೆ. ಒಂದು 2 ರೂಪಾಯಿ ಹೆಚ್ಚು ಕಡಿಮೆ ಆಗಿರುತ್ತೆ ಅಷ್ಟೇ. ದಿನಸಿ ಐಟಮ್ ಏನೇನು ಬೇಕೋ ಎಲ್ಲ ತಗೊಂಡು ನೆಕ್ಸ್ಟ್ ನಾವು ಫಸ್ಟ್ ಫ್ಲೋರಿಗೆ ಬಂದಿದ್ವಿ. ಫಸ್ಟ್ ಫ್ಲೋರಲ್ಲಿ ನಮಗೆ ಬಟ್ಟೆಗಳು ಮತ್ತು ಟೀ ಶರ್ಟ್ ಆಗಿರ್ಬೋದು, ಈ ಕಡೆ ಮ್ಯಾಟ್ಗಳಾಗಿರ್ಬೋದು, ಈ ಕಡೆ ಬುಕ್ಸ್ ಆಗಿರ್ಬೋದು, ಎಲ್ಲ ಕೂಡ ಫಸ್ಟ್ ಫ್ಲೋರಲ್ಲೇ ಸಿಕ್ಬಿಡುತ್ತೆ. ಸ್ಲಿಪ್ಪರ್ ಕೂಡ ಅಲ್ಲೇ ಇರುತ್ತೆ. ಸೊ 99ಇಂದನೇ ಸ್ಲಿಪ್ಪರ್ಗಳು ಕೂಡ ಸ್ಟಾರ್ಟ್ ಆಗುತ್ತೆ. 99, ಚಿಕ್ಕ ಮಕ್ಕಳದೆಲ್ಲ ಒಂದು 50, 60, 99 ಆ ಥರನೇ ಇರುತ್ತೆ. ಮ್ಯಾಟ್ಗಳು ಕೂಡ ಇಲ್ಲಿ 99ಇಂದ ಸ್ಟಾರ್ಟ್ ಆಗಿ ನಿಮಗೆ ಫೈನಲ್ 500, 600 ರೂಪಾಯಿ ಆ ಥರ ಕೂಡ ಸಿಗುತ್ತೆ. ಟವಲ್ಗಳು ಕೂಡ 99ಇಂದನೇ ಇದೆ. ಸೊ ಇಲ್ಲಿ ನೋಡ್ಬೋದು ಕ್ಲಿಪ್ಸ್ ಕೂಡ ಇತ್ತು. ಕ್ಲಿಪ್ಸ್ಗಳೆಲ್ಲ ನಮಗೆ 10 ರುಪಿ, 20, 60 ಆ ಥರ ಇಲ್ಲೇ ಇದೆ. ಈ ಥರ ಚಿಕ್ಕ ಪುಟ್ಟ ಐಟಮ್ ಎಲ್ಲ ಡಿಮಾರ್ಟಲ್ಲಿ ಫುಲ್ ಕಡಿಮೆನೇ ಇರುತ್ತೆ, ನಿಮಗೂ ಕೂಡ ಗೊತ್ತೇ ಇರುತ್ತೆ. ಅಲ್ಲಿಂದ ನಾವು ಹೋಗಿದ್ದೆ ಬಾಕ್ಸ್ಗಳು ತೊಗೊಳೋದಿಕ್ಕಂತ ಹೇಳ್ಬಿಟ್ಟು. ಅಲ್ಲಿಂದ ಮಿರರ್ ಬೇಕಿತ್ತು, ಮನೆಗೆ ಒಂದು ಮಿರರ್ ಬೇಕಿತ್ತು. ಆ ಮಿರರ್ ಒಂದು 50 ರುಪಿ ಇತ್ತು. ಮಿರರ್ ತೊಗೊಂಡು ಅಲ್ಲಿಂದ ಒಂದು ಪೂಜಾ ಸ್ಪೆಷಲ್ ಆಫರ್ ಅಂತ ಹೇಳ್ಬಿಟ್ಟು ಕೂಡ ಹಾಕಿದ್ರು. ಪೂಜಾ ಐಟಮ್ ಕೂಡ ನೋಡಿದ್ವಿ. 89ಗೆ ದೀಪ ಇತ್ತು. ದೀಪ ಒಂದೊಂದು ದೀಪಕ್ಕೆ 89 ರುಪಿ ಇತ್ತು. ಸೊ ಅದನ್ನು ನೋಡಿಕೊಂಡು ಇನ್ನೇನು ರಕ್ಷಾಬಂಧನದ್ದು ಗೌರಿ ಹಬ್ಬಕ್ಕೆಲ್ಲ ಕಟ್ಬೋದು ಅಂತ ಹೇಳ್ಬಿಟ್ಟು ಆ ಥರ ಇತ್ತು. ಸೊ ಅದನ್ನು ಕೂಡ ನೋಡಿಕೊಂಡು ಈ ಕಡೆ ಏನೇನು ಐಟಮ್ ಅಂತ ಐತೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ರೌಂಡ್ ಹೊಡ್ಕೊಂಡೇ ಬಂದ್ವಿ. ಸೊ ನೋಡ್ತಿದ್ದೀರಾ ಇಲ್ಲಿ ಮ್ಯಾಟ್ಗಳಾಗಿರ್ಬೋದು, ಈ ಕಡೆ ಐಟಮ್ ಕುಕ್ಕರ್ ಕೂಡ ಇಲ್ಲಿ ಸೇಲಿಗಿತ್ತು. ಅಂದರೆ ಕುಕ್ಕರ್ ಇಲ್ಲಿ buy one get one offer ಕೂಡ ಇತ್ತು. ಸೊ ಯಾರಾದರೂ ಕುಕ್ಕರ್ ತೊಗೊಳ್ಳೋದಿದ್ರೆ ಡಿಮಾರ್ಟ್ಗೆ ಹೋಗಿ ಬೆಸ್ಟ್ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ. 3 ಲೀಟ್ರದ್ದು ಮತ್ತು 5 ಲೀಟ್ರದ್ದೆಲ್ಲ ಆಫರ್ ಕೂಡ ಇತ್ತು, ಸ್ವಲ್ಪ ಕಡಿಮೆಗೂ ಕೂಡ ಇತ್ತು. ಅದ್ರ ಜೊತೆಗೆ ನೋಡ್ತಿದ್ದೀರಾ ಇಲ್ಲಿ MRP 450 ಇದ್ದರೆ ಡಿಮಾರ್ಟ್ ಪ್ರೈಸ್ ಬಂದುಬಿಟ್ಟು 299ಗೆ 150 ರೂಪಾಯಿ ಆಫ್ ಅಂತ ಇತ್ತು. ಸೊ ಅದನ್ನು ಕೂಡ ತೊಗೊಳ್ಬೋದು.
ನಾವು ಡಿಮಾರ್ಟಲ್ಲಿ ಪ್ರೈಸ್ ನೋಡೋದಾದರೆ ಸ್ವಲ್ಪ ವರ್ತ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದುಬಿಟ್ಟು ಸ್ಕ್ರಬ್ಬು, ಪಾತ್ರೆ ತೊಳೆಯೋದು ಸೋಪ್ ಆಗಿರ್ಬೋದು, ಎಲ್ಲವೂ ಕೂಡ ಇರುತ್ತೆ. ಅದರಲ್ಲಿ ನಿಮಗೆ ಸೋಪ್ಗಳು ಅಷ್ಟೇ 1 ರೂಪಾಯಿ 2 ರೂಪಾಯಿ ಕಡಿಮೆನೇ ಇರುತ್ತೆ, ಪರವಾಗಿಲ್ಲ ತಗೊಳ್ಬೋದು. ಎಲ್ಲ ಕಡೆಯಿಂದ ಇಲ್ಲೇ ಡಿಮಾರ್ಟ್ಗೆ ಹೋದರೆ ನಮಗೆ ಎಲ್ಲ ಐಟಮ್ಗಳು ಅಲ್ಲೇ ಸಿಕ್ಬಿಡ್ತವೆ. A to Z item ಅಲ್ಲೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಇಲ್ಲಿ ಸ್ವಲ್ಪ ವಿಡಿಯೋ, ಇನ್ನೂ ಸ್ವಲ್ಪ ವಿಡಿಯೋ ಲೆಂತಿ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ನಾನು ಸೆಕೆಂಡ್ ಫ್ಲೋರಲ್ಲಿ ನೋಡ್ತಾ ಇದ್ದೆ. ಸೆಕೆಂಡ್ ಫ್ಲೋರಲ್ಲಿ ಏನಾಯಿತು, ನನಗೆ ವಿಡಿಯೋ ಸ್ವಲ್ಪ ಕ್ಲಿಪ್ ತಗೊಳ್ತಿದ್ದಾಗ ವಿಡಿಯೋ ಮಾಡ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅಲ್ಲೊಂದು ಸ್ವಲ್ಪ ಸುಮ್ಮನಾಗಿದ್ದೆ. ಆಮೇಲೆ ಅವರು ಆ ಕಡೆ ಹೋದ್ಮೇಲೆ ಮತ್ತೆ ನಾನು ವಿಡಿಯೋಸ್ ಮಾಡಿಕೊಂಡೆ. ಸೊ ಇಲ್ಲಿ ನೋಡ್ತಿದ್ದೀರಾ, ಒಂದು 6 ಬಾಕ್ಸ್ಗಳು, ಏನು ಟೀ ಪುಡಿ, ಸಕ್ಕರೆ ಆ ಥರ ಹಾಕ್ಕೊಳ್ಬೋದು. 99 ಅಂತ ಇತ್ತು. ಇನ್ನು ಬಾಕ್ಸ್ಗಳು ನೋಡ್ತಿದ್ವಿ, 129 ಅಂದರೆ ಒಂದು ಉಪ್ಪು ಹಾಕ್ಕೊಳ್ಬೋದು, ಇಲ್ಲಾಂದರೆ ಏನಾದರೂ ಐಟಮ್ಗಳನ್ನ ಹಾಕ್ಕೊಳ್ಬೋದು. ಆ ಥರ ಐಟಮ್ ಇಲ್ಲಿ 129 ಆಗಿರ್ಬೋದು, 150 ಆಗಿರ್ಬೋದು, 200 ಆಗಿರ್ಬೋದು ಇತ್ತು. ಸೊ ಸುನಿಲ್ ಅವರು ಇಲ್ಲಿ ಬಾಕ್ಸ್ ತೊಗೊಳ್ಳೋದಾ ಅಂತ ಹೇಳ್ಬಿಟ್ಟು ಕೂಡ ನೋಡ್ತಾಯಿದ್ರು. ದೊಡ್ಡ ಬಾಕ್ಸ್ ತೊಗೊಳ್ಬೇಕು, ಏನಾದರೂ ಇಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಸರ್ ಇಲ್ಲಿ ಬೈ ಒನ್ ಗೆಟ್ ಒನ್ 3 ಲೀಟರ್ಸ್ದು, 5 ಲೀಟರ್ಸ್ದು ಆ ಥರ ಇದ್ದರೆ ಇಲ್ಲಿ ಮಿಕ್ಸಿ ಕೂಡ ಸ್ವಲ್ಪ ಆಫ್ ರೇಟಲ್ಲೇ ಇತ್ತು. ಒಂದು 60% ಆ ಥರ ಆಫ್ ರೇಟಲ್ಲಿ ಇತ್ತು. ಜೊತೆಗೆ ಇಲ್ಲಿ ಸುನಿಲ್ ಅವ್ರು ನೋಡ್ತಾ ಇದ್ದರೆ 3 ಬಾಕ್ಸ್, ಇಲ್ಲಿ 3 ಬಾಕ್ಸ್ ಒಂದೇ ಕಡೆ ಬರುತ್ತೆ. ಆ ಒಂದು ಬಾಕ್ಸನ್ನು ಇಲ್ಲಿ 399ಗೆ ಸೇಲ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಕೂಡ ವರ್ತಲ್ಲೇ ತೊಗೊಳ್ಬೋದು. ಬೇರೆ ಕಡೆ ನಾವು 3 ಬಾಕ್ಸನ್ನು ನೋಡೋದಾದರೆ ಒಂದು 500 ಆ ಥರ ಹೇಳ್ತಾರೆ. ಈ ಒಂದು ದೊಡ್ಡ ಬಾಕ್ಸ್ ನೋಡ್ತಿದ್ರೆ ಇದಕ್ಕೆ ಒಂದು 149, 279ಗಿಂತ ಹಿಡಿದು ಇಲ್ಲಿ ಒಂದು 700 ರೂಪಾಯಿ ಗಂಟನೂ ಕೂಡ ಬಾಕ್ಸ್ಗಳಿತ್ತು, ವೆರೈಟಿ ಇತ್ತು. ಇಲ್ಲಿ ಚಿಕ್ಕ ಬಾಕ್ಸ್ಗಳು ನೋಡ್ತಿರ್ಬೋದು, ಒಂದು 4 ಬಾಕ್ಸ್ಗೆ ಒಂದು 99, 120 ರೂಪಾಯಿ ಇತ್ತು. ಸೊ ಅದನ್ನು ಕೂಡ ತೊಗೊಂಡು ಅಲ್ಲಿಂದ ಬಂದಿದ್ದು ಬ್ಯಾಗ್ಗಳ ಹತ್ರ. ಇಲ್ಲಿ 50% ಆಫ್ ಕೂಡ ನಡೀತಾ ಇತ್ತು. ಸೊ ಕಸ್ಟಮರ್ಸ್ಗೆಲ್ಲ ಹೇಳ್ತಾ ಇದ್ರು. ಜೊತೆಗೆ ಟ್ರಾಲಿ ಬ್ಯಾಗ್ ನೀವು ಕೂಡ ನೋಡ್ತಿರ್ಬೋದು, ಇದು 65% ಆಫ್ ಕೂಡ ಇತ್ತು. 65ಗಿಂತ ನಿಮಗೆ 70% ತನಕನೂ ಆಫ್ ನಡೀತಾ ಇತ್ತು. ಹಾಗೆ ಗೌರಿ ಹಬ್ಬದ ಆಫರ್ ಅನಿಸುತ್ತೆ, ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆಫ್ ಅಂತ ಇತ್ತು, ಸೇಲ್ ಇತ್ತು. ಸೊ ನೀವು ಕೂಡ ಯಾರಾದರೂ ತಗೊಳ್ಳೋದಿದ್ರೆ ಹೋಗಿ ತಗೊಳ್ಬೋದು. ಹಾಗೆ ನಾವಿಲ್ಲಿ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದಿದ್ದು ದಿನಸಿ ಐಟಮ್ ಹತ್ರ. ಸೊ ಒಂದೆರಡು ಐಟಮ್ ಮರ್ತಿದ್ವಿ, ಮತ್ತೆ ತಗೊಳ್ಳೋದಾ ತಗೊಂಡೋಗ್ಬಿಡೋದಾ ಅಂತ ಹೇಳ್ಬಿಟ್ಟು ಬಂದ್ವಿ. 7 ಗಂಟೆ ನಾವು ಡಿಮಾರ್ಟ್ ಬಂದಿದ್ದೆ 7 ಗಂಟೆ ಆಗಿತ್ತು. 7 ಗಂಟೆ ಆದಮೇಲೆ ಒಂದು ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಹೋಗಿದ್ದು, ಅಲ್ಲಿ ಐಟಮ್ಗಳೆಲ್ಲ ನೋಡಿಕೊಂಡು ತೊಗೊಂಡು ಬಂದಿದ್ದೆ ಒಂದು 8:30 ಆಗೋಗಿತ್ತು. ಡಿಮಾರ್ಟ್ಗೆ ಹೋಗೋರು ಸಂಜೆ ಟೈಮ್ ಹೋಗೋಕ್ಕಿಂತ ಬೆಸ್ಟು ಬೆಳಿಗ್ಗೆ ಟೈಮ್ ಇಲ್ಲ ಮಧ್ಯಾಹ್ನ ಟೈಮ್ ಹೋದ್ರೇ ಬೆಸ್ಟ್ ಅನಿಸುತ್ತೆ. ಯಾಕಂದರೆ ಸಂಜೆ ಟೈಮ್ ಆದರೆ ಜನ ಫುಲ್ ಇರ್ತಾರೆ. ನಾವು ಕೂಡ ಡಿಮಾರ್ಟಲ್ಲಿ ಏನೇನು ಐಟಮ್ ತರಬೇಕು ಎಲ್ಲ ಐಟಮ್ ತೊಗೊಂಡು ಫೈನಲಿ ಮನೆಗೆ ಬಂದು ಸುನಿಲ್ ಅವ್ರಿಗೆ ಏನೋ ವರ್ಕ್ ಇತ್ತು ಅಂತ ಹೇಳ್ಬಿಟ್ಟು ಏನೋ ವರ್ಕ್ ಮಾಡ್ತಾಯಿದ್ರು. ಊಟ ಕೂಡ ಮುಗಿಸಿ ಮಲಗಿದ್ವಿ. ಸೊ ಇಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.